ವಚನ ಸ್ಪರ್ಧೆಯನ್ನು ಏರ್ಪಡಿಸಿ ನಮ್ಗೆ ಹೆಡ್ಮಾಸ್ಟ್ರು, ಇಲ್ಲಿ ಎಲ್ಲ ಶಿಕ್ಷಕರು ಭಾಳ ಶ್ರಮವಹಿಸಿ ಒಂದು ತಿಂಗಳ ಹಿಂದೆನ ನಾವು ವಚನ ಪುಸ್ತಕ ಕೊಟ್ಟು ಹೋಗಿದ್ವಿ. ಅವರು ನಮ್ಮ ಒಂದು ಕರೆಗೆ ಭಾಳ ಪ್ರೋತ್ಸಾಹಿಸಿ ಇವತ್ತಿನೆಲ್ಲ ನಿಮ್ಗೆ ವಚನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿದ್ದಕ್ಕೆ ಹೆಡ್ಮಾಸ್ಟ್ರಿಗೂ, ಇಲ್ಲೆಲ್ಲ ಶಿಕ್ಷಕರಿಗೂ, ನಮ್ಮ ಮ್ಯಾನೇಜರ್ ಸರ್ಗೆ, ಹಿರಿಯರಾದಂಥ ಕಳೆಪಪ್ಪನವರಿಗೆ, ಡಾಕ್ಟ್ರಿಗೆ, ಮಕ್ಕಳಿಗೆ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಮಕ್ಕಳೇ, ಈ ವಚನ ಕಲಿಸೋ ಉದ್ದೇಶ ಇಷ್ಟೇ. ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ, ಯಾವುದೇ ಈ ಜಗತ್ತಿನ ತಕ್ಕಂಥ ಯಾವುದೇ ಸಮಸ್ಯೆ ಬಂದರೂ ವಚನಗಳಲ್ಲಿ ಉತ್ತರ ಐತಿ. ಅದಕ್ಕೆ ನೀವು ಈ ವಚನಗಳನ್ನು ಕಲಿತ್ರೆ ನೀವು ಯಾವ ಸಮಸ್ಯೆ ಒಳಗೂ ಸಿಕ್ಕೊಳ್ಳಂಗಿಲ್ಲ. ಮತ್ತು ಯಾವ ಸಮಸ್ಯೆ ಇದ್ರೂ ಅವನ್ನ ಈ ವಚನಗಳ ಮುಖಾಂತರ ನೀವು ಕಲಿತು ಇವನ್ನ ಅಭ್ಯಾಸ ಮಾಡಿದರೆ ಯಾವ ಸಮಸ್ಯೆ ಇದ್ರೂ ಬಗೆಹರಿಸ್ತೀರಿ. ಅಂಥ ವಚನ ಸಾಹಿತ್ಯವನ್ನು ನಮ್ಮ ಬಸವಾದಿ ಶಿವಶರಣರು 12ನೇ ಶತಮಾನದೊಳಗೆ ಕೊಟ್ಟು ಹೋಗಿದ್ದಾರೆ. ಅದಕ್ಕೆ ಈ ವಚನಗಳನ್ನು ನೀವೆಲ್ಲ ಕಲೀರಿ, ನಿಮ್ಮ ಜೀವನದೊಳಗೆ ಅಳವಡಿಸಿಡ್ರಿ. ನೀವು ಈ ದೇಶದ ಆಸ್ತಿ, ನೀವು ಭಾವಿ ಪ್ರಜೆಗಳು. ನೀವು ಇವತ್ತು ಬುನಾದಿ, ಈ ದೇಶದ ಒಂದು ಬಿಲ್ಡಿಂಗ್ ಕಟ್ಟಾಕ ಬುನಾದಿ ಹೆಂಗೆ ಗಟ್ಟಿ ಇರ್ಬೇಕು, ಹಂಗೆ ಈ ಮಕ್ಕಳು ವಿದ್ಯಾಭ್ಯಾಸವನ್ನು ಕಲಿತು ನೀವು ಜಾಣರಾಗಿ ಅಂದ್ರೆ ಈ ದೇಶವನ್ನು ಮುಂದೆ ಒಳ್ಳೆಯ ದೇಶವನ್ನು ಅದ್ಭುತವಾದ ಸಾಹಿತ್ಯವನ್ನು ಕೊಟ್ಟಿದಾರ. ಅದಕ್ಕೆ ಈ ವಚನಗಳು ನಿಮ್ಮ ಪರೀಕ್ಷೆಗೂ ಮುಂದೆ ಬರ್ತಾವು. ಕೇವಲ ಆಧ್ಯಾತ್ಮಿಕ ಅಷ್ಟೇ ಇಲ್ಲ, ಇವು ಸಾಮಾಜಿಕ, ಶೈಕ್ಷಣಿಕ, ಇಡೀ.